ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಭಾನುಪ್ರಿಯ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಸೂಪರಾಗದೀನಿ ನೋಡ್ರಿ. ನಾನು ಇವತ್ತೊಂದು ಭಾರಿ ಯೂಸ್ಫುಲ್ ಆಗಿರುವಂಥ ಒಂದು ಹೆಲ್ತ್ ಒಂದು ಟಿಪ್ಸು ಕೊಡಕ್ಕೆ ಬಂದೀನಿ. ಅಂದ್ರೆ ಹೆಲ್ತ್ ಬಗ್ಗೆ ಅಲ್ಲ, ಕಿಚನ್ ಟಿಪ್ಸ್ ಕೊಡಕ್ಕೆ ಬಂದೀನಿ ರೀ. ಅದನ್ನು ಬಾಯಿ ತೈ ಬಂದುಬಿಡ್ತು. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ನೀವು ಒಮ್ಮೆ ಟ್ರೈ ಮಾಡಿರಿ, ನಿಮಗೂ ಇಷ್ಟ ಆಗ್ಬೋದು, ನಿಮಗೂ ಭಾಳ ಯೂಸ್ ಆಗ್ಬೋದು. ಅದು ಯಾವ ರೀತಿ ಐತಿ ಅನ್ನೋದು ವಿಡಿಯೋ ಎಂಡ್ ತನಕ ನೋಡಿ. ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿರಿ. ಫಸ್ಟಿಗೆ ಮನ್ಯಾಗ ಆಲೂಗಡ್ಡೆ ಇದ್ದ ಇರ್ತಾವಲ್ರಿ, ಒಣಗಿ ಮಾಡಾಕ ದೋಸೆ ಮಾಡ್ರೆ ದೋಸೆ ಜೋಡಿ ಬಟಾಟಿ ಪಲ್ಯ ಬೇಕಲ್ರಿ. ಅದ್ರ ಸಲುವಾಗಿ ನೀವು ಬಟಾಟಿ ತೊಗೊಂಡು ಬಂದೇ ಇರ್ತೀರಿ. ಬಟಾಟಿ ಆಲೂಗಡ್ಡೆಗೆ ನಾವು ಬಟಾಟಿ ಅಂತೀವಿ ರೀ. ಹಾಗಾಗಿ ಈ ಬಟಾಟಿ ಪಲ್ಯ ಮಾಡಿ ಕೆಲವೊಬ್ಬರು ಕುದಿಸಿ ಸಿಪ್ಪಿ ತೆಗಿತಾರೆ ರೀ. ಇನ್ನು ಕೆಲವೊಬ್ರು ಹಸಿದನ ಸಿಪ್ಪಿ ತೆಗ್ದು ಪಲ್ಯದ ಮಾಡೋರು ಇರ್ತಾರಲ್ಲ, ಆವಾಗ ಈ ಸಿಪ್ಪಿ ಏನು ತೆಗ್ದಿರ್ತೀರಲ್ಲ ಆ ಸಿಪ್ಪಿ ವೇಸ್ಟ್ ಮಾಡೋಕೆ ಹೋಗಬೇಡ್ರಿ. ಆ ಸಿಪ್ಪಿದಿಂದ ಒಂದು ಬ್ಯೂಟಿಫುಲ್ ಆದಂಥ ಟಿಪ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ನೋಡಿರಿ, ಈ ರೀತಿ ನೋಡಿರಿ ಸಿಪ್ಪಿ ಎಲ್ಲ ತೆಗ್ದ್ಕೊಂಡು ಏನು ಇರ್ತೀವಲ್ರಿ ನೋಡಿರಿ, ಈ ಸಿಪ್ಪಿನ ನಾವು ಚೆಲ್ಲಕ್ಕೆ ಹೋಗಬಾರ್ದು. ಚೆಲ್ಲೋಕ್ಕಿಂತ ಮುಂಚೆ ಅದನ್ನ ಇನ್ನೊಂದು ಸಾರಿ ಯಾವುದಕ್ಕಾರ ಯೂಸ್ ಮಾಡಿ ಚೆಲ್ ಬಿಡುದ್ರಿ. ಹಂಗೂ ಹಿಂಗೂ ಚೆಲ್ಲೋದಿರ್ತೈತಲ್ಲ, ಯೂಸ್ ಮಾಡಿ ಚೆಲ್ಲೋಣ್ರಿ. ನೋಡಿರಿ, ಇವಾಗ ಸಿಪ್ಪಿ ತೊಗೊಂಡೀನಿ, ಅದಕ್ಕೆ ಒಂದು ಎರಡು ಸ್ಪೂನ್ ಆಗಷ್ಟು ಸೋಡಾ, ಅಂದ್ರೆ ದೋಸೆಗೆ ಅದಕ್ಕೆ ಬಜ್ಜಿಗೆ ಎಲ್ಲ ಸೋಡಾ ಹಾಕ್ತೀವಲ್ರಿ, ಆ ಸೋಡಾನ ಒಂದು ಎರಡು ಸ್ಪೂನ್ ಆಗಷ್ಟು ತೊಗೊಂಡೀನಿ ರೀ. ಇವಾಗ ಗ್ಯಾಸ್ ಸ್ಟೋವ್ ನೋಡಿರಿ, ಗ್ಯಾಸ್ ಸ್ಟೋವ್ ಇಲ್ಲಿ ಈ ರೀತಿ ಏನಿರ್ತೈತಲ್ಲ ಬರ್ನರ್ ಸೈಡ್ ಅದು ರೀ, ಅಲ್ಲಿ ಕಪ್ಪಾಗಿರ್ತೈತಿ ರೀ. ಅಂದ ಹಾಲು ಚೆಲ್ಲ ಅದು ಚೆಲ್ಲ ನಮ್ಮ ಹೆಂಗಸ್ರದ್ದು ಗೊತ್ತೈತಲ್ರಿ, ಧಾರಾವಾಹಿ ನೋಡಕ್ಕೆ ಹೊರಗೆ ಕುಂಡ್ರದು, ಒಳಗೆ ಹಾಲು ಉಕ್ಕಿ ಉಕ್ಕಿ ಆ ಬೋಗಾನಿ ಹೊತ್ತಿ ಹುರ್ಕಡ್ಲಾಗುತನ ಒಳಗೆ ಬರಂಗಿಲ್ಲ. ಅವಾಗ ಹಾಲು ಅದು ಚೆಲ್ಲಿರ್ತಾವೆ ನೋಡ್ರಿ, ಆ ಹಾಲಿಂದ ಕಲಿ ಎಲ್ಲ ಹಿಂಗೆ ಕೂತ್ ಕರಿ ಹೆಗ್ನಾಗಿರ್ತೈತಿ. ಅದನ್ನು ಕ್ಲೀನ್ ಮಾಡೋಣ್ರಿ. ಈಗ ನಾನು ಗ್ಯಾಸ್ ಸ್ಟೋನು ಹಂಗೆ ಕರಿ ಹೆಗ್ನ ಆಗೈತಿ, ನಾನು ಈಗ ಹಂಗೆ ತಿಕ್ಕಿ ತಿಕ್ಕಿ ಆ ಅದಕ್ಕೆ ತೊಗೊಂಬಂದೇನಿ ಅದನ್ನು. ಹಿಂಗೆ ಸಿಂಪಲ್ ಐತಿ. ಒಂದು ಬಟಾಟಿದು ಏನು ಸಿಪ್ಪಿ ಇರ್ತೈತಲ್ಲ, ಆ ಸಿಪ್ಪಿಗೆ ಈ ರೀತಿ ನಾವು ಸೋಡಾಕ ಎದ್ದಿ ಹಿಂಗೆ ತಿಕ್ಕುದ್ರಿ ನೋಡ್ರಿ. ಕಂಟಿನ್ಯೂ ಆಗಿ ತಿಕ್ಕಾತೀನಿ ನಾನು, ಅವಾಗವಾಗ ತಿಕ್ತಿರ್ತನು, ಇವಾಗೂ ತಿಕ್ಕಾಕತ್ತಿದ್ನಿಲ್ಲ, ಹಂಗೆ ನಿಮ್ಗೆ ಶೇರ್ ಮಾಡ್ಬೇಕು ಶೇರ್ ಮಾಡೀನಿ ರೀ. ಪೂರ ಕಣ್ ತಿಕ್ಕಿ ಸ್ವಲ್ಪ ನೀರು ಹಾಕಿ ಈ ರೀತಿ ಕಾಟನ್ ಅರ್ಬಿಯಿಂದ ಒರೆಸ್ಕೊಂಬಿಡುದ್ರಿ. ಅದು ಒಂದೇ ಸರಿ ಹಸನಂತೂ ಸತ್ಯವಾಗ್ಲೂ ಆಗಂಗಿಲ್ಲ ರೀ. ಕಂಟಿನ್ಯೂ ವಾರದಾಗ ಒಂದು ಎರಡು ಸರಿ ತಿಕ್ಕೋತೀರ್ರಿ. ಅವಾಗ ಚಲೋ ಅಂದ್ರೆ ಫಳ ಫಳ ಹೊಳಿತಿರ್ತೈತೆ ರೀ, ಅಂದ್ರೆ ಹೊಲ್ಸಕ್ಕೆ ಕೊಂಡ್ರಂಗಿಲ್ಲ. ಇನ್ನೊಂದು ಈಗ ಗ್ಯಾಸ್ ಸ್ಟೋವ್ ಸ್ಟ್ಯಾಂಡ್ ಇರ್ತೈತಲ್ರಿ, ಈ ರೀತಿ ಸ್ಟ್ಯಾಂಡ್ ಆಗಿರ್ಬೋದು, ಮತ್ತು ತವಿ ಈ ಜಂಗ್ ಏನು ಹಿಡಿದಿರ್ತಾವಲ್ರಿ, ತುಕ್ಕು ಹಿಡಿದಂತಿರಲ್ರಿ, ಅದಕ್ಕೆ ನಾವು ಜಂಗ್ ಹಿಡಿದಂತೀವಿ. ಜಂಗ್ ಹಿಡಿಯೋ ಐಟಮ್ ಯಾವುದಾದ್ರೂ ನೀವು ಈ ರೀತಿನ ತಿಕ್ಕೋಬೋದು ರೀ. ಇದು ಬಟಾಟಿ ಸಿಪ್ಪಿಯಿಂದ ಸೋಡಾ ಹಚ್ಚಿ ಒಂದು ಸ್ವಲ್ಪ ಈ ರೀತಿ ತಿಕ್ಕಿರ ಫಳ ಫಳ ಹೊಳಿತೈತಿ ನೋಡ್ರಿ. ಈ ಜಂಗ್ ಹಿಡಿದಿದ್ದ ಗ್ಯಾಸ್ ಸ್ಟೋವ್ ಸ್ಟ್ಯಾಂಡ ನಾನು ಅದನ್ನು ತಿಕ್ಕಿ ತೋರ್ಸಾಕತ್ತೀನಿ, ನೋಡ್ತಿರ್ಬೋದು ಅದು ಎಷ್ಟು ಕ್ಲೀನ್ ಆಗೈತೆ ನೋಡ್ರಿ. ಅದನ್ನು ನಾನಂತೂ ನನ್ನ ಕೈಯಾಗ ತಿಕ್ಕಿ ತಿಕ್ಕಿ ಅದ್ರ ಮ್ಯಾಲಿಂದ ಆ ಕೋಟ್ ಏನಿರ್ತೈತಿಲ್ಲ ಅದು ಹೋಗೇ ಬಿಟ್ಟೈತಿ ಮ್ಯಾಲಿಂದ ನೋಡ್ರಿ, ಬ್ಲ್ಯಾಕ್ ಕಲರ್ ಹೋಗಿ ಆ ಕಲರ್ ಉಳ್ಕೊಂಡ್ಬಿಟ್ಟೈತಿ. ಇಷ್ಟೇ ನೋಡ್ರಿ, ಎಷ್ಟು ಹೊಳಿತೈತಲ್ರಿ. ನೀವು ಒಂದ್ಸಾರಿ ಈ ಟಿಪ್ಸ್ ಇಷ್ಟ ಆದ್ರೆ ಫಾಲೋ ಮಾಡಿರಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿರಿ. ಈ ವಿಡಿಯೋಗೋಸ್ಕರ ನಿಮ್ಮ ಟೈಮನ್ನು ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ರೀ.